ನಿಮ್ಗೆ ಎಷ್ಟೋ ಬಾರಿ ಈ ರೀತಿ ಅನುಭವ ಆಗಿರ್ಬೋದು. ನೀವು ಹೇಳುತ್ತಿರುವ ಮಾತುಗಳು ನಿಮ್ಮ ಎದುರಿನಲ್ಲಿ ಇರುವಂತಹ ವ್ಯಕ್ತಿಯು ಬೇರೆಯ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇರಲ್ಲ. ನಾನು ಹೇಳಿದ ರೀತಿಯೇ ಬೇರೆ, ಅವರು ಅರ್ಥ ಮಾಡ್ಕೊಳ್ತಾ ಇರೋ ರೀತಿನೇ ಬೇರೆ. ನನ್ನ ಅನಿಸಿಕೆ, ಅಭಿಪ್ರಾಯಗಳನ್ನ ಅಥವಾ ಭಾವನೆಗಳನ್ನ ವ್ಯಕ್ತಪಡಿಸಿದ್ರೆ ನನ್ನ ಎದುರಿಗೆ ಇರುವಂತಹ ವ್ಯಕ್ತಿಯು ಯಾಕೆ ಈ ರೀತಿ ಬೇರೆ ರೀತಿಯಲ್ಲೇ ಅನ್ಕೊಳ್ತಾ ಇರಲ್ಲ, ನಕಾರಾತ್ಮಕವಾಗಿ ತಿಳ್ಕೊಳ್ತಾ ಇದಾರಲ್ಲ, ನನ್ನ ಒಂದು ಭಾವನೆಯನ್ನ ವ್ಯಕ್ತಪಡಿಸಿದ್ರೆ ಅದು ತಿರುಗಿ ನನಗೆ ನಕಾರಾತ್ಮಕವಾದಂತಹ ಪರಿಣಾಮ ಬೀರುವ ರೀತಿ ಆಗ್ತಾ ಇದೆಯಲ್ಲ, ಮಾನಸಿಕವಾಗಿ ನಾನು ನೋವನ್ನ ಅನುಭವಿಸೋ ರೀತಿ ಆಗ್ತಾ ಇದೆಯಲ್ಲ ಅಂತ ಸಾಕಷ್ಟು ಬಾರಿ ಅನ್ಸಿರಬಹುದು. ಈ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಗ್ಯಾಸ್ ಲೈಟಿಂಗ್ ಅನ್ನುವಂತಹ ಒಂದು ಸೈಕಾಲಜಿಕಲ್ ಟೆಕ್ನಿಕ್ ಅನ್ನ ಬಳಸಿ ಈ ರೀತಿ ನಡ್ಕೊಳ್ತಾರೆ. ಸೊ ಇವತ್ತಿನ ವಿಡಿಯೋನಲ್ಲಿ ಗ್ಯಾಸ್ ಲೈಟಿಂಗ್ ಅಂತ ಅಂದ್ರೆ ಏನು, ಅದರಿಂದ ಏನೆಲ್ಲ ಪರಿಣಾಮ ಬೀರುತ್ತೆ, ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ಯಾವ ರೀತಿ ನೀವು ಜಾಗರೂಕರಾಗಿ ಇರಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ತೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach. ಸ್ನೇಹಿತರೆ, ಏನು ಗ್ಯಾಸ್ ಲೈಟಿಂಗ್ ಅಂತ ಅಂದ್ರೆ ಏನು ಅನ್ನೋದನ್ನ ಮೊದಲಿಗೆ ತಿಳ್ಕೊಳ್ತಾ ಹೋಗೋಣ. ಸೊ ಈ ಒಂದು ಗ್ಯಾಸ್ ಲೈಟಿಂಗ್ ಅಂತ ಅನ್ನೋದು ಒಂದು ಮನೋವೈಜ್ಞಾನಿಕ ತಂತ್ರ ಆಗಿದೆ, ಹಿಂಸೆ ಕೊಡುವಂತಹ ಒಂದು ಮನೋವೈಜ್ಞಾನಿಕ ತಂತ್ರ ಆಗಿದೆ. ಅಂದ್ರೆ ನಿಮ್ಮ ಒಂದು ಕುಟುಂಬದವರೇ ಆಗಿರಬಹುದು, ಅಥವಾ ನೀವು ಕೆಲಸ ಮಾಡ್ತಾ ಇರುವಂತಹ ಜಾಗದಲ್ಲಿ ಆಗಿರಬಹುದು, ಅಥವಾ ನೀವು ಓದ್ತಾ ಇರುವಂತಹ ಸ್ಥಳಗಳಲ್ಲಿ ಆಗಿರಬಹುದು. ಯಾವುದೇ ಒಂದು ಅಹ್ ನೀವು ಏನು ಸ್ಥಳದಲ್ಲಿ ಕೆಲಸ ಮಾಡ್ತಿರ್ತೀರಿ ಅಥವಾ ಏನೋ ಒಂದು ನಿಮ್ಮ ಒಂದು ಅನುಭವಗಳನ್ನ ವ್ಯಕ್ತಪಡಿಸ್ತಾ ಇರ್ತೀರಿ, ಅಂತಹ ಒಂದು ಸನ್ನಿವೇಶದಲ್ಲಿ ನಿಮ್ಮ ಎದುರಾಳಿ ಅಥವಾ ನಿಮ್ಮ ಒಂದು ಎದುರಿಗೆ ಇರುವಂತಹ ವ್ಯಕ್ತಿ ನಿಮ್ಮ ಒಂದು ಭಾವನೆಗಳಿಗೆ ಅಥವಾ ನಿಮ್ಮ ಒಂದು ಅನುಭವಗಳಿಗೆ ಯಾವುದೇ ರೀತಿಯ ಒಂದು ಬೆಲೆಯನ್ನ ಕೊಡದೆ ನಿಮಗೆ ಅದು ನಕಾರಾತ್ಮಕವಾಗಿ ಪರಿಣಾಮ ಬೀರುವಂತೆ ಮಾಡ್ತಾರಲ್ಲ, ಅದಕ್ಕೆ ನಾವು ಏನ್ ಹೇಳ್ತೀವಿ, ಗ್ಯಾಸ್ ಲೈಟಿಂಗ್ ಅಂತ ಹೇಳಿ ಕರಿತೀವಿ. ನೀವ್ ಹೇಳ್ತಾ ಇರುವಂತಹ ಮಾತುಗಳು ನಿಮಗೆ ತಪ್ಪು ಅಂತ ಅನ್ಸೋಕೆ ಶುರು ಆಗುವ ರೀತಿಯಲ್ಲಿ ಅವರು ನಡ್ಕೊಳ್ತಾರೆ ಸ್ನೇಹಿತರೆ. ನಿಮ್ಮ ನೆನಪೇ ನಿಮಗೆ ಅನುಮಾನ ಬರುವ ರೀತಿಯಲ್ಲಿ ಇವರು ಬಿಂಬಿಸ್ತಾರೆ. ಮತ್ತೆ ನಿಮ್ಮ ಭಾವನೆಗಳಿಗೆ ತೂಕ ಇಲ್ಲದ ರೀತಿಯಲ್ಲಿ ಇವರು ನಡ್ಕೊಳ್ತಾರೆ. ಉದಾಹರಣೆಗೆ, ನೀವು ಹೇಳಿದ ಮಾತು ಸ್ಪಷ್ಟವಾಗಿ ನಿಮ್ಗೆ ನೆನಪಿರುತ್ತೆ, ಅಥವಾ ನೀವು ನಡೆದುಕೊಂಡ ರೀತಿ ಆಗಿರ್ಬೋದು, ನೀವು ಆಡಿದಂತಹ ಮಾತುಗಳಾಗಿರ್ಬೋದು, ನಿಮ್ಗೆ ಸ್ಪಷ್ಟವಾಗಿ ನೆನಪಿರುತ್ತೆ. ಆದ್ರೂ ಕೂಡ ಅವರು ನಿಮ್ಗೆ ಆ ರೀತಿ ಆಗಿಲ್ಲ ಅಥವಾ ನೀವು ಅಂದುಕೊಳ್ಳುತ್ತಿರುವುದು ಸುಳ್ಳು ಅಂತ ಹೇಳಿ ಬಿಂಬಿಸ್ತಾರೆ. ಅವರು ಅಷ್ಟು ಬಲವಾಗಿ ನಿಮ್ಮ ಒಂದು ಅನಿಸಿಕೆಗೆ ವಿರೋಧ ವ್ಯಕ್ತಪಡಿಸ್ತಾ ಇರುವಾಗ ನಿಮ್ಗೆ ಏನಾಗುತ್ತೆ, ಆಗ ನಿಮ್ಮನ್ನೇ ನೀವು ಅನುಮಾನಿಸುವಂತಹ ರೀತಿನಲ್ಲಿ ಆಗುತ್ತೆ. ಏನಪ್ಪಾ ಈ ರೀತಿ ಆಯ್ತಲ್ಲ, ನಾನ್ ಅನ್ಕೊಂಡಿದ್ದೆ ಸುಳ್ಳ ಹಾಗಾದ್ರೆ ಅಂತ ಅನ್ಸೋದಕ್ಕೆ ನಿಮ್ಗೆ ಶುರು ಆಗತ್ತೆ. ಸೊ ಇದು ಹೇಗೆ ಕೆಲಸ ಮಾಡುತ್ತೆ, ಈ ಒಂದು ಗ್ಯಾಸ್ ಲೈಟಿಂಗ್ ಅನ್ನುವಂತಹ ಒಂದು ಮನೋವೈಜ್ಞಾನಿಕ ತಂತ್ರ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಈ ಒಂದು ಗ್ಯಾಸ್ ಲೈಟಿಂಗ್ ತಂತ್ರ ನಿಧಾನವಾಗಿ ಕಾಣದ ರೀತಿಯಲ್ಲಿ ನಡೆಯುತ್ತೆ. ಅಂದ್ರೆ ನಿಮ್ಮ ಒಂದು ಜೊತೆ ಒಡನಾಟ ಇಟ್ಕೊಂಡಿರುವಂತಹ ವ್ಯಕ್ತಿಯು, ಅಂದ್ರೆ ನಿಮ್ಮ ಒಂದು ಕುಟುಂಬದವರೇ ಆಗಿರಬಹುದು, ಅಥವಾ ನಿಮ್ಮ ಸ್ನೇಹಿತರೇ ಆಗಿರಬಹುದು, ಅಥವಾ ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮ್ಮ ಬಾಸ್ ಆಗಿರಬಹುದು, ಯಾರೇ ಆಗಿರ್ಬಹುದು ಸ್ನೇಹಿತರೆ, ಈ ಒಂದು ತಂತ್ರವನ್ನ ಅವರು ತುಂಬಾ ನಿಧಾನಕ್ಕೆ ನಿಮ್ಮ ಮೇಲೆ ಏನು ಪ್ರಯೋಗ ಮಾಡ್ತಾ ಹೋಗ್ತಾರೆ. ನಿಮ್ಗೆ ಗೊತ್ತೇ ಆಗೋದಿಲ್ಲ ನಿಮ್ಮ ಜೊತೆ ಇವರು ಈ ರೀತಿ ನಡ್ಕೊಳ್ತಾ ಇದಾರೆ, ನಿಮ್ಮ ಜೊತೆ ಇವರು ಒಂದು ಕೆಟ್ಟದಾಗಿ ವರ್ತಿಸ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತೇ ಆಗೋದಿಲ್ಲ. ನಿಮ್ಗೆ ಅವರು ಒಳ್ಳೇದೇ ಮಾಡ್ತಾ ಇದ್ದಾರೆ ಅಂತಾನೆ ಅನ್ನಿಸ್ತಾ ಇರುತ್ತೆ. ಬಟ್ ಆದ್ರೆ ಇವರು ನಿಧಾನವಾಗಿ ನಿಮ್ಮನ್ನ ಅವರು ಕುಗ್ಗಿಸ್ತಾ ಇರ್ತಾರೆ, ನಿಮ್ಮ ಒಂದು ಮನೋಸ್ಥೈರ್ಯವನ್ನ ಕುಗ್ಗಿಸ್ತಾ ಹೋಗ್ತಾರೆ. ಮೊದ್ಲಿಗೆ ಸಣ್ಣ ಸುಳ್ಳುಗಳಿಂದ ಇದು ಆರಂಭ ಆಗುತ್ತೆ. ಅಂದ್ರೆ ಚಿಕ್ಕ ಪುಟ್ಟ ಒಂದು ಸುಳ್ಳುಗಳಿಂದ ಇದು ಮೊದಲು ಪ್ರಾರಂಭ ಆಗಿ ಅದು ಮುಂದಕ್ಕೆ ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ. ಆಗ ನಿಮ್ಮ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಒಂದು ಮನೋಸ್ಥೈರ್ಯವನ್ನ ಕಳ್ಕೊಳ್ಳುವ ರೀತಿಯಲ್ಲಿ, ಆತ್ಮವಿಶ್ವಾಸವನ್ನ ಕಳ್ಕೊಳ್ಳುವ ರೀತಿನಲ್ಲಿ ಇದು ಆಗತ್ತೆ. ನಂತರ ನಿಮ್ಮ ಒಂದು ಪ್ರತಿಯೊಂದು ಮಾತು ಭಾವನೆಗಳನ್ನ ಇವರು ತಳ್ಳಿ ಹಾಕ್ತಾರೆ. ಅಂದ್ರೆ ನೀವ್ ಏನೇ ಒಂದು ಮಾತಾಡಿದ್ರು ಕೂಡ, ನೀವು ಏನೇ ಒಂದು ಭಾವನೆನ ವ್ಯಕ್ತಪಡಿಸಿದ್ರು ಕೂಡ ಇವರು ಅದನ್ನ ತಳ್ಳಿ ಹಾಕ್ತಾರೆ, ಅದಕ್ಕೆ ಇವರು ಬೆಲೆ ಕೊಡೋದಿಲ್ಲ. ಕೊನೆಗೇನಾಗುತ್ತೆ, ನೀವು ನಿಮ್ಮನ್ನೇ ನೀವು ಕೇಳ್ಕೊಳ್ಬೇಕಾಗತ್ತೆ, ನಿಜವಾಗ್ಲೂ ನಂದೇ ತಪ್ಪಾ, ಹೌದಾ ನಾನು ಇಷ್ಟು ಕೆಟ್ಟವಳ ಅಥವಾ ನಾನು ಇಷ್ಟು ಕೆಟ್ಟವನ, ನಾನ್ ಆ ರೀತಿ ನಡ್ಕೊಂಡ ಅಂತ ನಿಮ್ಮ ಮೇಲೆ ನಿಮ್ಗೆ ಡೌಟ್ ಬರೋ ರೀತಿನಲ್ಲಿ ಏನು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಸನ್ನಿವೇಶ ಸೃಷ್ಟಿ ಆಗತ್ತೆ. ಉದಾಹರಣೆಗೆ ನೋಡೋದಾದ್ರೆ, ನೀವು ನೋವಿನ ಬಗ್ಗೆ ಹೇಳಿದಾಗ ನಿಮ್ಮ ನೋವು ಬಗ್ಗೆ ನೀವೇನೋ ಒಂದು ಹೇಳ್ಕೊಂಡಿರ್ತೀರ. ಅವಾಗ ಏನಾಗುತ್ತೆ, ಅವ್ರು ಹೇಳ್ಬೋದು, ನೀನ್ ಅನ್ಕೊಂತಾ ಇರೋದು ತಪ್ಪು, ಅದು ನಿನ್ನ ಕಲ್ಪನೆ ಅಷ್ಟೇ, ನೀನ್ ಯಾವಾಗ್ಲೂ ಓವರ್ ರಿಯಾಕ್ಟ್ ಮಾಡ್ತೀಯಾ ಅಂತಂದ್ರೆ ಯಾವಾಗ್ಲೂ ಕೂಡ ನೀವು ಓವರ್ ರಿಯಾಕ್ಟ್ ಮಾಡ್ತಿದ್ದೀರಿ ಅನ್ನೋ ರೀತಿನಲ್ಲಿ ಅವರು ಬಿಂಬಿಸ್ತಾರೆ. ಅಂದ್ರೆ ನೀವೇ ಹೌದಾ ನಾನು ಇಷ್ಟೊಂದು ಓವರ್ ಥಿಂಕಿಂಗ್ ಮಾಡ್ತಾ ಇದೀನಾ, ನಾನೇ ಕೆಟ್ಟವನ ಅಥವಾ ನಾನೇ ಕೆಟ್ಟವಳ ಅನ್ನೋ ರೀತಿ ತುಂಬಾ ನಿಮ್ಗೆ ಸಂದೇಹ ಬರೋ, ನಿಮ್ಮ ಬಗ್ಗೆನೇ ನಿಮ್ಗೆ ಸಂದೇಹ ಬರೋ ರೀತಿನಲ್ಲಿ ಇವರು ಮಾಡ್ತಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನಿಮ್ಮ ಮೇಲೆ ಪರಿಣಾಮ ಏನಾಗುತ್ತೆ, ಯಾ ಯಾವ ರೀತಿ ಇದು ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊದ್ಲಿಗೆ ಗ್ಯಾಸ್ ಲೈಟಿಂಗ್ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ, ಮತ್ತೆ ಉದಾಹರಣೆಗಳನ್ನ ಕೂಡ ನಿಮ್ಗೆ ಕೊಟ್ಟೆ. ಗ್ಯಾಸ್ ಲೈಟಿಂಗ್ ಅಂದ್ರೆ ಏನು ಅಂತ ಹೇಳಿ, ಅದು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಇದು ಕೆಲಸ ಮಾಡುತ್ತೆ, ನಿಮ್ಮ ಬಗ್ಗೆ ನೀವು ನಕಾರಾತ್ಮಕವಾಗಿ ಯೋಚನೆ ಮಾಡೋ ರೀತಿನಲ್ಲಿ ಮಾಡ್ತಾರಲ್ವಾ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಟ್ಟೆ. ಈಗ ನೆಕ್ಸ್ಟ್ ನಿಮ್ಮ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ನಿಮ್ಮ ಆತ್ಮವಿಶ್ವಾಸ ಕುಗ್ಗಿಸುತ್ತೆ. ಅಂದ್ರೆ ಈ ಒಂದು ಗ್ಯಾಸ್ ಲೈಟಿಂಗ್ ತಂತ್ರದಿಂದ ಏನಾಗುತ್ತೆ, ನಿಮ್ಮ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ, ಮತ್ತೆ ನಿಮ್ಮ ತೀರ್ಮಾನಗಳ ಮೇಲೆ ನಂಬಿಕೆ ಕಳೆದುಕೊಳ್ತೀರಿ. ಅಂದ್ರೆ ನೀವು ಏನೇ ಒಂದು ತೀರ್ಮಾನ ತಗೊಳ್ಬೇಕಂತಂದ್ರೂ ಕೂಡ ಅದ್ರ ಬಗ್ಗೆ ನಿಮ್ಗೆ ನಂಬಿಕೆ ಕಮ್ಮಿ ಆಗುತ್ತೆ. ನಾನ್ ಹೀಗ್ ಮಾಡೋದಾ ಬೇಡವಾ ಅಂತ ಹೇಳಿ ನೀವು ಸಾವಿರ ಸತಿ ಯೋಚನೆ ಮಾಡುವ ರೀತಿನಲ್ಲಿ ಆಗತ್ತೆ. ಅವಾಗ ಏನಾಗುತ್ತೆ, ನಿಮ್ಮ ಒಂದು ಸಮಯ ಕೂಡ ವ್ಯರ್ಥ ಆಗ್ತಾ ಹೋಗುತ್ತೆ, ಜೊತೆಗೆ ನಿಮ್ಮ ಎನರ್ಜಿ ಕೂಡ ಡ್ರೈನ್ ಆಗುತ್ತೆ. ಕೊನೆಗೆ ಆತಂಕ, ಗೊಂದಲ ಮತ್ತೆ ಒಂಟಿತನ ಅನುಭವಿಸೋದಕ್ಕೆ ಶುರು ಆಗುತ್ತೆ. ನಿಮ್ಮ ಬಗ್ಗೆನೇ ನಿಮ್ಗೆ ಒಂದು ಆತ್ಮವಿಶ್ವಾಸ ಕಮ್ಮಿ ಆದಾಗ ಏನಾಗುತ್ತೆ, ಅವಾಗ ನಿಮ್ಗೆ ಆತಂಕ ಶುರು ಆಗುತ್ತೆ, ಗೊಂದಲ ಶುರು ಆಗುತ್ತೆ, ಒಂಟಿತನ ಕಾಡೋದಕ್ಕೆ ಶುರು ಆಗುತ್ತೆ. ಸೊ ಇದೆಲ್ಲವನ್ನು ಕೂಡ ನೀವು ಒಬ್ಬರೇ ಮನ್ಸಲ್ಲಿ ಅನುಭವಿಸುವ ರೀತಿ ನಿಮ್ಗೆ ಭಾಸವಾಗತ್ತೆ. ಉದಾಹರಣೆಗೆ ನೀವು ದುಃಖ ಅಥವಾ ಸಂತೋಷ ನಿಜವ ನಿಜವೇ ಎಂದು ಇತರರಿಂದ ದೃಢ ದೃಢೀಕರಣ ಮಾಡ್ಕೊಳ್ಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಂದ್ರೆ ನೀವು ಖುಷಿಯಾಗಿದ್ದೀರಾ ಅಥವಾ ದುಃಖದಲ್ಲಿ ಇದ್ದೀರಾ ಅಂತ ಹೇಳಿ ನೀವೇ ದೃಢಪಡಿಸುವ ಒಂದು ಆ ಏನು ಆ ಒಂದು ಶಕ್ತಿಯನ್ನ ಕಳ್ಕೊಳ್ತೀರಾ. ಆ ಒಂದು ವ್ಯಾಲಿಡೇಷನ್ ಅಥವಾ ಬೇರೆಯವರ ದೃಢೀಕರಣ ಮಾಡೋದಕ್ಕೆ ನೀವು ಯಾವಾಗ್ಲೂ ಕೂಡ ನಿಮ್ಮ ಮನಸ್ಸು ಹಾತೊರಿತಾ ಇರುತ್ತೆ. ಅಂದ್ರೆ ನಿಮ್ಗೆ ಒಂದು ಸ್ವಂತ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ನಿಮ್ಗೆ ತುಂಬಾನೇ ಕಷ್ಟ ಆಗುತ್ತೆ. ಯಾರಾದ್ರೂ ಒಬ್ರು ಹೇಳ್ಬೇಕು, ಆಯ್ತು ಇದು ಸರಿ ಇದೆ, ಇದು ತಪ್ಪಿದೆ ಅಂತ ಹೇಳಿ, ಆಗ ಮಾತ್ರ ನಿಮ್ಗೆ ಮನ್ಸಿಗೆ ಸಮಾಧಾನ ಸಿಗುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗತ್ತೆ. ಅಂದ್ರೆ ನಿಮ್ಗೆ ಹೇಳ್ದಾಗೆ ನಿಮ್ಮ ಒಂದು ಸಂತೋಷ ಆಗಿರ್ಬಹುದು, ನಿಮ್ಮ ದುಃಖ ಆಗಿರ್ಬೋದು, ಅದನ್ನ ನಿಮ್ಗೆ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾರಾದ್ರೂ ನನ್ನ ಒಂದು ಮನ್ಸನ್ನ ಅರ್ಥ ಮಾಡ್ಕೊಳ್ಳೋರು ಸಿಕ್ಕಿದ್ರೆ ನನ್ಗೆ ಎಷ್ಟು ಒಂದು ನನ್ಗೆ ನೆಮ್ಮದಿ ಸಿಗ್ಬೋದಲ್ವಾ ಅನ್ನೋ ಅನ್ಸೋ ರೀತಿ ಅನ್ನುವ ರೀತಿಯಲ್ಲಿ ನಿಮ್ಗೆ ಅನ್ಸೋದಕ್ಕೆ ಶುರು ಆಗುತ್ತೆ. ಅಂದ್ರೆ ನಿಮ್ಮ ಒಂದು ಸುಖ ಆಗಿರ್ಬೋದು ಅಥವಾ ದುಃಖ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಿಮ್ಮ ಒಂದು ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವವರು ಯಾರಾದ್ರೂ ಇದ್ರೆ ಎಷ್ಟು ನೆಮ್ಮದಿಯಾಗಿರ್ಬಹುದಲ್ವಾ, ಅದು ಎಷ್ಟು ಚೆನ್ನಾಗಿರುತ್ತಲ್ವಾ, ಯಾಕೆ ಯಾರು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಅನ್ಸೋದಕ್ಕೆ ನಿಮ್ಗೆ ಶುರು ಆಗುತ್ತೆ. ಸೊ ಇಷ್ಟು ಹೊತ್ತು ನಾವು ಗ್ಯಾಸ್ ಲೈಟಿಂಗ್ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ, ಹಾಗೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡ್ವಿ, ಹಾಗೆ ಅದರಿಂದ ಏನೆಲ್ಲ ಪರಿಣಾಮ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಈಗ ನಾವು ಈ ಒಂದು ಗ್ಯಾಸ್ ಲೈಟಿಂಗ್ ಇಂದ ಯಾವ ರೀತಿ ನೀವು ಜಾಗರೂಕರಾಗಿರ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊದ್ಲಿಗೆ ನಿಮ್ಮ ಒಂದು ಹೃದಯದ ಧ್ವನಿ ಮೇಲೆ ನೀವು ನಂಬಿಕೆ ಇಡ್ಬೇಕಾಗತ್ತೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯರಲ್ಲೂ ಕೂಡ ಅವರ ಒಂದು ಮನ್ಸಲ್ಲಿ ಒಂದು ಧ್ವನಿ ಅಥವಾ ಅವರ ಒಂದು ಆ ಒಳಗಡೆ ಒಂದು ಧ್ವನಿ ಇರುತ್ತೆ. ಆ ಒಂದು ಧ್ವನಿ ಯಾವಾಗ್ಲೂ ಹೇಳ್ತಾ ಇರುತ್ತೆ, ಇದು ಸರಿ, ಇದು ತಪ್ಪು, ನೀನ್ ಈ ರೀತಿ ಮಾಡ್ಬೇಡ ಅಥವಾ ಈ ರೀತಿ ಮಾಡು ಅನ್ನೋದನ್ನ ಒಂದು ಗೈಡ್ ಮಾಡ್ತಾ ಇರುತ್ತೆ, ಇನ್ನರ್ ವಾಯ್ಸ್ ಅಂತ ಹೇಳೋದು. ಆ ಒಂದು ಧ್ವನಿಯನ್ನ ನೀವು ಕೇಳ್ತಾ ಹೋಗ್ಬೇಕು. ಅಂತಂದ್ರೆ ಒಳ್ಳೆಯದು ಯಾವುದು, ಕೆಟ್ಟದ್ ಯಾವುದು ಅನ್ನೋದನ್ನ ಸ್ಪಷ್ಟವಾಗಿ ನಿಮ್ಮ ಒಂದು ಧ್ವನಿ ಹೇಳೋದ್ರ ಕಡೆ ನೀವು ಗಮನ ಕೊಟ್ಟು ಆ ಒಂದು ಧ್ವನಿಯ ಮೇಲೆ ನೀವು ನಂಬಿಕೆ ಇಡ್ಬೇಕಾಗತ್ತೆ. ಇದರ ಜೊತೆಗೆ ಜರ್ನಲಿಂಗ್ ಕೂಡ ತುಂಬಾನೇ ಮುಖ್ಯ ಸ್ನೇಹಿತರೆ. ಜರ್ನಲಿಂಗ್ ಅಂತ ಅಂದ್ರೆ ಏನು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಒಂದು ಪುಸ್ತಕದಲ್ಲಿ ಬರೆದು ಇಡುವಂತದ್ದು. ಈ ರೀತಿ ಬರಿತಾ ಬಂದ್ರೆ ಏನಾಗುತ್ತೆ, ನಿಮ್ಮ ಒಂದು ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ನಿಮ್ಮ ಒಂದು ಮನೋಸ್ಥೈರ್ಯ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗತ್ತೆ, ನಿಮ್ಮ ಒಂದು ಅನಿಸಿಕೆಗಳು ಸುಳ್ಳಲ್ಲ ಅನ್ನೋದು ನಿಮ್ಮ ಒಂದು ಮನಸ್ಸಿಗೆ ಒಂದು ಖಾತ್ರಿ ಆಗತ್ತೆ. ಎಷ್ಟೋ ದಿವಸ ಆದ್ಮೇಲೆ ಆ ಒಂದು ಪುಸ್ತಕವನ್ನ ಓದಿದಾಗ, ಓ ಹೌದು, ಈ ರೀತಿ ನಾನು ಇದ್ದೆ, ಈ ರೀತಿ ನಡೆದುಕೊಂಡಿದ್ದೆ, ನನ್ನ ಒಂದು ಆತ್ಮ ಒಂದು ಏನು ಹೇಳ್ತು ನನಗೆ, ಅದೇ ರೀತಿ ನಾನು ಬರೆದು ಇಟ್ಟಿದ್ದೆ ಅನ್ನೋದನ್ನ ನೀವು ಮತ್ತೆ ಓದಿದಾಗ ಏನಾಗುತ್ತೆ, ಆಗ ನಿಮ್ಗೆ ಯಾವುದೇ ರೀತಿಯ ಒಂದು ಮಾನಸಿಕ ಒಂದು ತೊಳಲಾಟ ಇದ್ರೆ ಅದು ಕಮ್ಮಿ ಆಗತ್ತೆ, ನಿಮ್ಮ ಅನುಭವಗಳು ಸುಳ್ಳಲ್ಲ ಅನ್ನೋದು ನಿಮ್ಗೆ ಖಾತ್ರಿ ಆಗುತ್ತೆ. ಈ ಒಂದು ಜರ್ನಲಿಂಗ್ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಅಂಶನ ನಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಒಂದು ಸಮಾಜದಲ್ಲಿ ಎಷ್ಟೋ ಜನ, ಅದರಲ್ಲಿ ನಾರ್ಸಿಸಿಸ್ಟ್ಗಳು ಕೂಡ ಒಳಗೊಂಡ ರೀತಿಯಲ್ಲಿ ಅವರು ಕೂಡ ಎಷ್ಟೋ ಪುಸ್ತಕಗಳನ್ನ ಬರೆದಿರಬಹುದು ಅಥವಾ ಅವರ ಅನಿಸಿಕೆಗಳನ್ನ ಬರೆದಿಟ್ಟಿರಬಹುದು. ಈ ಒಂದು ಸಂದರ್ಭದಲ್ಲಿ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿಯೊಬ್ಬರ ಅನಿಸಿಕೆ ಅಭಿಪ್ರಾಯಗಳು ಕೂಡ ಬೇರೆ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ನಮ್ಮ ಅನಿಸಿಕೆಗಳಿಗೂ ಕೂಡ ಒಂದು ಬೆಲೆ ಇರುತ್ತೆ. ಇಲ್ಲಿ ಹೇಗೆ ನಾವು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಅವರ ಒಂದು ಬರವಣಿಗೆ ಬೆಲೆ ಇರುತ್ತೆ ಅಂತ ನಮ್ಮ ಒಂದು ಸಮಾಜದಲ್ಲಿ ನಾವು ನೋಡಿರ್ತೀವೋ, ಅದೇ ರೀತಿ ಎಂಪತ್ ಅಂತಂದ್ರೆ ಯಾರು ವಿಕ್ಟಿಮ್ಸ್ ಅಥವಾ ಬಲಿಪಶು ಆಗಿರ್ತಾರೆ ಅವರ ಒಂದು ಬರವಣಿಗೆಗೂ ಕೂಡ ಅಷ್ಟೇ ಬೆಲೆ ಇರುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸ್ಬೇಕಾಗುತ್ತೆ. ಅಂದ್ರೆ ಪರ್ಸೆಪ್ಷನ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾನು ನಿಮ್ಗೆ ಒಂದು ಸಪರೇಟ್ ವಿಡಿಯೋ ಮಾಡಿ ಆ, ತಿಳಿಸ್ಕೊಡ್ತೀನಿ. ಪರ್ಸೆಪ್ಷನ್ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರದ್ದೇ ಆದಂತಹ ಅನಿಸಿಕೆ ಅಭಿಪ್ರಾಯಗಳು ಇರುತ್ತೆ. ಹಾಗಾದ್ರೆ ಇವಾಗ ನಮ್ಮ ಒಂದು ಹಿಸ್ಟ್ರಿಯಲ್ಲಿ ನಾವು ಓದ್ತಾ ಹೋದಾಗ ಎಲ್ಲಾರು ಏನು ನಮ್ಮ ಒಂದು ಹಿರಿಯರು ಇದ್ದಾರೆ ಬರ್ದಿಟ್ಟಿರುವಂತದ್ದು ಇದೆ ಅಲ್ವಾ, ನಮ್ಮ ಒಂದು ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಬರ್ದಿರೋದು ಆ, ನಾವು ಅದು ಸತ್ಯವೇ ಅಂತ ಹೇಳಿ ನಾವು ಪರಿಗಣಿಸೋದಕ್ಕೆ ಆಗೋದಿಲ್ಲ. ಅಂದ್ರೆ ಈಗ ಈ ಒಂದು ಸಮಾಜದಲ್ಲಿ ಎಷ್ಟೋ ಜನ ಒಂದು ಬರವಣಿಗೆ ಬರ್ದಿರ್ತಾರೆ, ಪುಸ್ತಕಗಳನ್ನ ಬಿಡುಗಡೆ ಮಾಡಿರ್ತಾರೆ. ಈ ರೀತಿ ನಮ್ಮ ಒಂದು ಸಮಾಜದಲ್ಲಿ ಎಷ್ಟೋ ಒಂದು ವರ್ಷಗಳಿಂದ ಈ ಒಂದು ಬರವಣಿಗೆ ಅನ್ನೋದು ಬಂದಿದೆ ಅಲ್ವಾ ಸ್ನೇಹಿತರೆ. ಸೊ ಈ ಒಂದು ಪುಸ್ತಕಗಳನ್ನಾಗಿರ್ಬಹುದು, ಬರವಣಿಗೆಗಳನ್ನಾಗಿರ್ಬಹುದು, ಬೇರೆ ಬೇರೆ ರೀತಿಯಲ್ಲಿ ಒಂದು ಆ ಏನು ನಾವು ಕಾಣಬಹುದು ಅಲ್ವಾ, ಸಾಹಿತ್ಯದ ಮುಖಾಂತರ ಆಗಿರಬಹುದು, ಕಾದಂಬರಿಗಳ ಮುಖಾಂತರ ಆಗಿರಬಹುದು, ಈ ರೀತಿ ಜರ್ನಲ್ಗಳನ್ನ ನಾವು ನೋಡಿ ಇರ್ತೀವಿ. ಆದ್ರೆ ಪ್ರತಿಯೊಂದು ಬರವಣಿಗೆ ಕೂಡ ನಾವು ನಮ್ಮ ಒಂದು ಆಲೋಚನೆಯನ್ನ ಮಾಡಿ ಆಮೇಲೆ ಅದನ್ನ ನಾವು ಆ, ಏನು ಸ್ವೀಕರಿಸ್ಬೇಕಾಗತ್ತೆ. ಪ್ರತಿಯೊಂದು ಬರ್ದಿರೋದೆಲ್ಲವೂ ಸತ್ಯ ಅಂತ ಹೇಳಿ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಎಷ್ಟೋ ವರ್ಷಗಳಿಂದ ನಮ್ಮ ಹಿರಿಯರು ಎಲ್ಲ ಕೂಡ ಎಷ್ಟೋ ಪುಸ್ತಕಗಳನ್ನ ಬರ್ದಿರ್ಬೋದು, ಸಾಹಿತಿಗಳಾಗಿರ್ಬಹುದು, ಶಿಕ್ಷಕರಾಗಿರ್ಬಹುದು, ಅವರೆಲ್ಲರೂ ಎಲ್ಲ ಪ್ರತಿಯೊಂದು ಬರ್ದಿರುವುದನ್ನು ಕೂಡ ನಾವು ಸರಿ ಅಂತ ಹೇಳಿ ನಂಬೋದು ಅಷ್ಟು ಸಮಂಜಸ ಅಲ್ಲ. ನಮ್ಮ ಒಂದು ಆಲೋಚನೆ, ನಮ್ಮ ಒಂದು ವಿವೇಕ ಏನಿದೆ ಅದರ ಒಂದು ಸಹಾಯದಿಂದ ಯಾವುದು ಸರಿ ಯಾವುದು ತಪ್ಪು, ಜೊತೆಗೆ ಎಲ್ಲರ ಒಂದು ಅನಿಸಿಕೆಗಳಿಗೆ ಒಂದು ನಾವು ಬೆಲೆ ಕೊಟ್ಟಾಗ ಒಂದು ಅರ್ಥ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಇದರ ಜೊತೆಗೆ ವಿಶ್ವಾಸಾರ್ಹ ಸ್ನೇಹಿತರು ಅಥವಾ ತಜ್ಞರೊಂದಿಗೆ ನೀವು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಬೇಕು. ಅಂತಂದ್ರೆ ಈ ಒಂದು ಗ್ಯಾಸ್ ಲೈಟಿಂಗ್ ಅಂತ ಏನು ನಾವು ನೋಡ್ತಾ ಇದೀವಲ್ವಾ, ಈ ಒಂದು ಗ್ಯಾಸ್ ಲೈಟಿಂಗ್ ತಂತ್ರವನ್ನ ಬಳಸಿದಾಗ ನಿಮ್ಮ ಮೇಲೆ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ನಿಮ್ಮ ಮೇಲೆ ಈ ಒಂದು ಗ್ಯಾಸ್ ಲೈಟಿಂಗ್ ಅನ್ನುವ ತಂತ್ರವನ್ನ ಉಪಯೋಗಿಸಿದಾಗ, ನಿಮ್ಮ ಬಗ್ಗೆ ನಿಮಗೆ ಅನುಮಾನ ಹೆಚ್ಚಾದಾಗ, ನಿಮ್ಮ ಬಗ್ಗೆ ಸೆಲ್ಫ್ ಡೌಟ್ ಹೆಚ್ಚಾದಾಗ, ಆತ್ಮವಿಶ್ವಾಸ ಕುಗ್ಗಿದಾಗ ಏನ್ ಮಾಡ್ಬೇಕು, ತಜ್ಞರ ಬಳಿ ನೀವು ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಬೇಕಾಗುತ್ತೆ. ಕೌನ್ಸಿಲಿಂಗ್ ಅನ್ನ ಅಟೆಂಡ್ ಮಾಡಬಹುದು ಅಥವಾ ನಿಮ್ಮ ವಿಶ್ವಾಸಾರ್ಹ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಬಹುದು. ಹಾಗಂತ ಹೇಳಿ ಎಲ್ಲರ ಬಳಿ ನಿಮ್ಮ ಒಂದು ವಿಷಯಗಳನ್ನ ಹಂಚಿಕೊಳ್ಳೋದು ತಪ್ಪಾಗುತ್ತೆ, ಅದು ಅಷ್ಟು ಸರಿ ಇಲ್ಲ, ಅದು ನಿಮಗೆ ನೆಗೆಟಿವ್ ಆಗಿ ಪರಿಣಾಮ ಬೀಳುವ ಸಾಧ್ಯತೆಯೇ ಹೆಚ್ಚಾಗಿ ಇರುತ್ತೆ. ಯಾರು ತುಂಬಾ ನಿಮ್ಗೆ ವಿಶ್ವಾಸಾರ್ಹ ಆ ಸ್ನೇಹಿತರು ಇರ್ತಾರೆ ಅವರೊಂದಿಗೆ ನೀವು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ಬಹುದು. ಆಗ ನಿಮ್ಮ ಒಂದು ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಅಥವಾ ಕೌನ್ಸಿಲಿಂಗ್ ಅನ್ನ ಅಟೆಂಡ್ ಮಾಡಬಹುದು. ಸೊ ನಿಮ್ಗೂ ಕೂಡ ಇಂಡಿವಿಜುವಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ, ನನ್ನ ಒಬ್ಳಿಗೆ ಅಥವಾ ನನ್ನೊಬ್ನಿಗೆ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ ಈ ಒಂದು ನಾರ್ಸಿಸಿಸಮ್ ಇಂದ ನಾನು ಕೂಡ ತೊಂದರೆಗೆ ಒಳಗಾಗಿದ್ದೀನಿ ಅಂತ ಅನ್ಸಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಒಂದು ಇಮೇಲ್ I D ಕೊಟ್ಟಿರ್ತೀನಿ, ಮೇಲ್ ಮಾಡಿ ಹಾಗೂ ಕೌನ್ಸಿಲಿಂಗ್ ಸೆಷನ್ಸ್ ನ ಅಟೆಂಡ್ ಮಾಡಿ ಹಾಗೂ ನೀವು ಕೂಡ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಭಾಗಿಯಾಗಿ ಸ್ನೇಹಿತರೆ. ಗ್ಯಾಸ್ ಲೈಟಿಂಗ್ ಅಂದ್ರೆ ಏನು, ಗ್ಯಾಸ್ ಲೈಟಿಂಗ್ ಇಂದ ಪರಿಣಾಮ ಏನು, ಹಾಗೆ ಅದರಿಂದ ಯಾವ ರೀತಿ ನಿಮ್ಮ ಒಂದು ಮಾನಸಿಕ ಸ್ಥೈರ್ಯ ಕುಗ್ಗತ್ತೆ, ಹಾಗೆ ಅದರಿಂದ ಯಾವ ರೀತಿ ನೀವು ಹುಷಾರಾಗಿ ಜಾಗರೂಕರಾಗಿ ಇರಬಹುದು, ಅದಕ್ಕೆ ಏನೆಲ್ಲ ಟೆಕ್ನಿಕ್ಸ್ ನ ನೀವು ಬಳಸಬಹುದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಕೊನೆಯದಾಗಿ ಗ್ಯಾಸ್ ಲೈಟಿಂಗ್ ಅಂತ ಅನ್ನೋದು ಕೇವಲ ಒಂದು ಪದ ಮಾತ್ರ ಅಲ್ಲ, ಇದು ಅನೇಕ ಆತ್ಮಗಳನ್ನ ಮೌನದಲ್ಲಿ ಮುರಿಯುವ ಒಂದು ಅನುಭವ. ಸೈಲೆಂಟ್ ಆಗಿ ನಿಮ್ಮನ್ನ ಇದು ಕೊಲ್ತಾ ಹೋಗುತ್ತೆ. ಈ ಒಂದು ಗ್ಯಾಸ್ ಲೈಟಿಂಗ್ ಅನ್ನುವ ತಂತ್ರ, ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ನಿಮ್ಮ ಮೇಲೆ ಒಂದು ಉಪಯೋಗಿಸುವಂತಹ ಗ್ಯಾಸ್ ಲೈಟಿಂಗ್ ತಂತ್ರದಿಂದ ನಿಧಾನವಾಗಿ ನಿಮ್ಮ ಒಂದು ಆತ್ಮ ಕುಗ್ಗುತ್ತಾ ಹೋಗುತ್ತೆ. ಮೌನವಾಗಿ ನೀವು ಕೊರಗ್ತಾ ಕೊರಗ್ತಾ ನಿಮ್ಮ ಒಂದು ಆತ್ಮವಿಶ್ವಾಸವನ್ನ ಕಳ್ಕೊಳ್ತೀರಿ, ನಿಮ್ಮ ಮೇಲೆ ನಂಬಿಕೆನ ನೀವು ಕಳ್ಕೊಳ್ತೀರಿ. ಹಾಗಾದ್ರೆ ನಿಮ್ಮ ಒಂದು ಮೊದಲನೇ ಹೆಜ್ಜೆ ಏನಾಗಿರ್ಬೇಕು? ನೀವು ಮಾಡ್ತಾ ಇರೋದು ತಪ್ಪಲ್ಲ ಅನ್ನೋದು ನಿಮ್ಗೆ ಮನದಟ್ಟಾಗ್ಬೇಕು. ನಿಮ್ಮ ಒಂದು ಭಾವನೆಗಳು ನಿಜ ಅನ್ನೋದು ಮನದಟ್ಟಾಗ್ಬೇಕು. ಜೊತೆಗೆ ನೀವು ಇದರಿಂದ ಗುಣಮುಖರಾಗಬಹುದು. ಈ ಒಂದು ಡಿಪ್ರೆಷನ್ ಆಗಿರ್ಬೋದು, ಲೋನ್ಲಿನೆಸ್ ಆಗಿರಬಹುದು, ನಿಮ್ಮ ಬಗ್ಗೆ ನಿಮಗೆ ಕೀಳರಿಮೆ ಆ ಇರುವಂತಹ ಒಂದು ಮನೋಭಾವ ಆಗಿರ್ಬೋದು, ಇದೆಲ್ಲದರಿಂದ ಕೂಡ ನೀವು ಗುಣಮುಖರಾಗಬಹುದು. ಇದರ ಜೊತೆಗೆ ನಿಮ್ಮ ಅರಿವೇ ನಿಮಗೆ ಮೊದಲನೆಯ ಗುರು, ನಿಮ್ಮ ಅರಿವೇ ನಿಮಗೆ ಮೊದಲನೆಯ ಹೆಜ್ಜೆ. ಈ ಒಂದು ನಾರ್ಸಿಸಿಸಮ್ ರಿಕವರಿ, ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಅರಿವು ಅನ್ನೋದು ತುಂಬಾ ಮುಖ್ಯ, ನಿಮ್ಮ ಜ್ಞಾನ ಅನ್ನೋದು ತುಂಬಾ ಮುಖ್ಯ. ನಿಮಗೆ ಯಾವಾಗ ಜ್ಞಾನೋದಯ ಆಗುತ್ತೆ, ಆಗ ಯಾವುದು ಸರಿ ಯಾವುದು ತಪ್ಪು, ಯಾಕೆ ಎಲ್ರೂ ಈ ರೀತಿ ನಡ್ಕೊಳ್ತಾ ಇದ್ದಾರೆ, ಸರಿ ತಪ್ಪು ಅನ್ನೋದಕ್ಕಿಂತ ಯಾಕೆ ಈ ರೀತಿ ಆ ಪ್ರತಿಯೊಬ್ರು ಒಂದು ಬೇರೆ ಬೇರೆ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ನಿಮ್ಗೆ ಕ್ಲಾರಿಟಿ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.